ಕ್ರಿಸ್ತನ ಪ್ರೀತಿಸುವವರಿಗೆ, ಕ್ರಿಸ್ತನ ಹಿಂಬಾಲಕರಿಗೆ, ಕ್ರಿಸ್ತನಿಗಾಗಿ ನಿಲ್ಲುವವರಿಗೆ ಇದು ಒಂದು ಸಣ್ಣ ಪ್ರಯತ್ನ. ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಿನ್ನ ಸ್ಥಿತಿಯು, ಸುತ್ತಮುತ್ತ ಇರುವಂತ ಪರಿಸ್ಥಿತಿಯು, ನಿನ್ನ ವಾತಾವರಣ ಎಂತದಾಗಿದೆ? ಯಾಕಂದ್ರೆ ನೀನು ಎಂಥ ವಾತಾವರಣದಲ್ಲಿ ಜೀವಿಸ್ತಾ ಇದೀಯ, ಇಂದು ನೀನು ಎಂಥ ರೀತಿಯ ಪರಿಸ್ಥಿತಿಯಲ್ಲಿ ನೀನು ಇದ್ದೀಯ? ಪ್ರಿಯ ದೇವ ಮಗುವೆ, ನಿನ್ನ ಪರಿಸ್ಥಿತಿಗಳು ಬಹಳ ಕೆಟ್ಟದಾದಾಗ, ನಿನ್ನ ಸ್ಥಿತಿಯು ಬಹಳ ಕೆಟ್ಟದಾಗಿ ಇದ್ದಾಗ, ನಿನ್ನ ಸುತ್ತಮುತ್ತ ಇರುವಂತ ಎಲ್ಲಾ ಸಂಗತಿಗಳು ನಿನಗೆ ವಿರುದ್ಧವಾಗಿ ನಡೆಯುವಾಗ, ವಿರುದ್ಧವಾದಂತ ಸಂಗತಿಗಳು ಆಗುವಾಗ ನೀನು ಇಂದು ಯಾವ ರೀತಿಯಲ್ಲಿದ್ದೀಯಾ? ನಿನ್ನ ನಂಬಿಕೆ ಹೇಗಿದೆ? ಯಾಕಂದ್ರೆ ನಿನ್ನ ಸುತ್ತಮುತ್ತ ಇರುವಂತ ಎಲ್ಲಾ ಸ್ಥಿತಿಗಳು ನಿನಗೆ ವಿರುದ್ಧವಾಗಿದ್ದಾಗ ನೀನು ಹೇಗೆ ಇದ್ದೀಯಾ? ಯಾಕಂದ್ರೆ ಇದು ಬಹಳ ಪ್ರಾಮುಖ್ಯವಾದಂತಹ ವಿಷಯ. ಇಂದು ವಿಶ್ವಾಸಿಗಳಾದ ನಾವು ದೇವರ ಮೇಲೆ ನಂಬಿಕೆ ಇಟ್ಟು ಜೀವಿಸುವವರಾದ ಕಾರಣ ನಮ್ಮ ಸುತ್ತಮುತ್ತ ಕೆಟ್ಟ ಪರಿಸ್ಥಿತಿಗಳು ಹಾದು ಹೋಗುವಾಗ ನಾವು ಎಂಥ ನಂಬಿಕೆ ಉಳ್ಳವರಾಗಿರ್ತೇವೆ? ಇದು ಬಹಳ ಪ್ರಾಮುಖ್ಯವಾದಂತ ವಿಷಯವಾಗಿರ್ತದೆ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲ್ ಅನ್ನ ಅರಣ್ಯಕಾಂಡ ಪುಸ್ತಕ 20ನೇ ಅಧ್ಯಾಯಕ್ಕೆ ತಿರುಗಿಸುವುದಾದ್ರೆ, ಅಲ್ಲಿ ಆ 20ನೇ ಅಧ್ಯಾಯದಲ್ಲಿ ಮಿರಿಯಾಮಳು ತೀರಿಕೊಳ್ತಾಳೆ. ಅವರು ತೀರಿಕೊಂಡ ತರುವಾಯ ಇಸ್ರಾಯೇಲ್ಯರು ನೀರಿಗೋಸ್ಕರವಾಗಿ ಗುನುಗುಡ್ತಾರೆ. ಗುನುಗುಟ್ಟಿದ ತರುವಾಯ ಮೋಶೆ ಆರೋನರು ಅವರ ಬಳಿಗೆ ಹೋಗಿ ನೀವು ಹೀಗೆ ಮಾಡಬಾರ್ದೆಂಬುದಾಗಿ ಅವರನ್ನ ಮನವೊಲಿಸುವ ಕಾರ್ಯ ಮಾಡಿದ ನಂತರ ದೇವರು ಅವರಿಗೆ ದರ್ಶನವನ್ನ ಕೊಟ್ಟು ಮೋಶೆಗೆ ಹೇಳ್ತಾರೆ, ನೀನು ಬಂಡೆಗೆ ಅಪ್ಪಣೆ ಕೊಡು, ಬಂಡೆ ಒಳಗಿಂದ ನೀರನ್ನ ನಾನು ಕೊಡ್ತೇನೆಂಬುದಾಗಿ ದೇವರು ಹೇಳ್ತಾರೆ. ಅದರ ನಂತರದಲ್ಲಿ ಮೋಶೆ ಬಂಡೆಗೆ ಹೊಡೆದ ತರುವಾಯ ನೀರು ಹೊರಟು ಬರ್ತದೆ. ನೀರು ಹೊರಟು ಬಂದ ತರುವಾಯ ದೇವರು ಮೋಶೆಗೆ ಹೇಳ್ತಾರೆ, ನೀನು ನಾನು ವಾಗ್ದಾನ ಮಾಡಿದಂತ ಕಾನಾನ್ ದೇಶದಲ್ಲಿ ಪ್ರವೇಶ ಮಾಡುವುದೇ ಇಲ್ಲ ಎಂಬುದಾಗಿ ಅವನ ಮೇಲೆ ಕೋಪಗೊಳ್ಳುವುದನ್ನು ನಾವು ನೋಡ್ತೇವೆ. ಈಗ ನಾನು ಹೇಳುವಂತ ವಿಷಯ ಜಾಗ್ರತೆ ಕೇಳಿಸ್ಕೊಳ್ಳಿ. ಇಸ್ರಾಯೇಲ್ಯರು ನೀರಿಗೋಸ್ಕರ ಗುನುಗುಟ್ಟಿದ್ರು ಅಂದ್ರೆ ಅಲ್ಲಿದ್ದಂತ ಸ್ಥಿತಿ ಏನಾಗಿತ್ತು, ಅಲ್ಲಿರುವಂತ ಪರಿಸ್ಥಿತಿ ಹೇಗಿತ್ತು? ಅರಣ್ಯಕಾಂಡ 20ನೇ ಅಧ್ಯಾಯದ 2ನೇ ವಚನದಿಂದ ಹಿಡಿದು 6ನೇ ವಚನ ತನಕ ನಾವು ನೋಡುವಾಗ ಇಸ್ರಾಯೇಲ್ಯರು ಅಲ್ಲಿ ಗುನುಗುಟ್ಲಿಕ್ಕೆ ಒಂದು ಕಾರಣ ಇತ್ತು. ಏನಪ್ಪಾ ಅಂದ್ರೆ, ಅವರು ಇದ್ದಂತ ಸ್ಥಳ ಅದು ದಾಳಿಂಬೆ ಆಗಲಿ ಒಂದು ಫಲವಾಗಲಿ ಫಲಿಸ್ತಿರುವಂತ ಒಂದು ಮರುಭೂಮಿ ಆಗಿತ್ತು. ಅಲ್ಲಿ ಯಾವುದೇ ರೀತಿಯ ನೀರಾಗ್ಲಿ ನೀರಿನ ಸಂಗತಿಗಳಾಗಿ ಸಿಗ್ತಾವೆಂಬುದಾಗಿ ನಂಬಲಿಕ್ಕೆ ಅಸಾಧ್ಯವಾದಂತ ಸ್ಥಳ ಅದಾಗಿತ್ತು. ಹಾಗಾದ್ರೆ ಅಲ್ಲಿ ಇಸ್ರಾಯೇಲ್ಯರು ಯಾರ ಮೇಲೆ ನಂಬಿಕೆ ಇಟ್ಟಿದ್ರು? ದೇವರ ಮೇಲ, ಅಲ್ಲಿರುವಂತ ಪರಿಸ್ಥಿತಿಯ ಮೇಲ?
ನಿಜ ಹೇಳಬೇಕಾದ್ರೆ ಇಸ್ರಾಯೇಲರು ಅಲ್ಲಿರುವಂತ ಪರಿಸ್ಥಿತಿಯ ಮೇಲೆ ನಂಬಿಕೆ ಇಟ್ಟಿದ್ದರು. ಇಸ್ರಾಯೇಲರಿಗಿರುವಂತ ಒಂದು ದೊಡ್ಡ ಸಮಸ್ಯೆ ಏನಾಗಿತ್ತಪ್ಪ ಅಂದ್ರೆ ಅದು ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇಡುವುದು, ದೇವರ ಮೇಲೆ ನಂಬಿಕೆ ಇಡದೇ ಇರುವುದು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂದ್ರೆ, ನೀವು ಇಸ್ರಾಯೇಲ್ಯರ 40 ವರ್ಷದ ಪ್ರಯಾಣವನ್ನ ನೋಡಿ, ಆ 40 ವರ್ಷಗಳ ಕಾಲ ಅವ್ರು ಮಾಡುವಂತ ಒಂದು ಕಾರ್ಯ ಏನಪ್ಪಾ ಅಂದ್ರೆ, ದೇವರ ಮೇಲೆ ನಂಬಿಕೆ ಇಡುವುದಕ್ಕಿಂತ ಹೆಚ್ಚಾಗಿ ಅಲ್ಲಿರುವಂತ ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇಟ್ಟು, ಆ ಪರಿಸ್ಥಿತಿಗಳ ಮೇಲೆ ಅಂದ್ರೆ ಆ ಕೆಟ್ಟ ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇಟ್ಟು ಅವುಗಳು ಸಿಗ್ತಾವೋ ಸಿಗಲ್ಲ ಎಂಬುದಾಗಿ ದೇವರಿಗೆ ವಿರುದ್ಧವಾಗಿ ಗುನುಗುಟ್ಟೋದನ್ನು ನಾವು ನೋಡ್ತೇವೆ. ಅಂದ್ರೆ ಅವರಿಗೆ ದೇವರ ಮೇಲೆ ಯಾವುದೇ ರೀತಿಯ ನಂಬಿಕೆ ಇರಲಿಲ್ಲ, ದೇವರ ಮೇಲೆ ಯಾವುದೇ ರೀತಿಯ ನಂಬಿಕೆ ಅವರಲ್ಲಿ ಇರಲಿಲ್ಲ. ಅವರಿಗಿದ್ದು ಬರೇ ಪರಿಸ್ಥಿತಿಗಳ ಮೇಲೆ. ಅದು ಎಂತ ಪರಿಸ್ಥಿತಿಗಳು? ಕೆಟ್ಟ ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇತ್ತು. ಯಾಕೆ ಇಸ್ರಾಯೇಲರು ಹಾಗಿದ್ರು ನೋಡಿ, ಅವರು ಪರಿಸ್ಥಿತಿಗಳ ಮೇಲೆ ಆ ರೀತಿ ನಂಬಿಕೆ ಇಡ್ಲಿಕ್ಕೆ ಒಂದು ಕಾರಣ ಇತ್ತು. ಆ ಕಾರಣ ಏನಪ್ಪಾ ಅಂದ್ರೆ, ಇಸ್ರಾಯೇಲ್ಯರು 430 ವರ್ಷಗಳ ಕಾಲ ಐಗುಪ್ತ ದೇಶದಲ್ಲಿದ್ದಾಗ ಅವರು ನೋಡಿದ ಎಲ್ಲಾ ಸ್ಥಿತಿ ಪರಿಸ್ಥಿತಿ ಎಂತದಾಗಿತ್ತಂದ್ರೆ ಕೆಟ್ಟ ಪರಿಸ್ಥಿತಿ ಆಗಿತ್ತು. ಆ ಕೆಟ್ಟ ಪರಿಸ್ಥಿತಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾವುದೇ ಒಂದು ಕಾರಣ ಅಥವಾ ಯಾವುದೇ ಒಂದು ಸಹಾಯ ಅವರ ಜೀವನದಲ್ಲಿ ಅವರು ಕಂಡಿರ್ಲಿಲ್ಲ. ಹಾಗಾಗಿ ಅವರು ಯಾವಾಗಲೂ ಕೆಟ್ಟ ಪರಿಸ್ಥಿತಿಗಳ ಮೇಲೆ ಬಲವಾಗಿ ನಂಬ್ತಾ ಇದ್ರು. ನಾವು ಹೀಗೆ ಇರ್ತೇವೆ, ನಮ್ಮ ಜೀವನದಲ್ಲಿ ಬದಲಾಗಲ್ಲ, ನಾವು ದಾಸರಾಗೇ ಇರ್ಬೇಕು, ನಮ್ಮ ಜೀವನದುದ್ದಕ್ಕೂ ನಾವು ಹೀಗೆ ಜೀವಿಸ್ಬೇಕೆಂಬ ಆ ಒಂದು ಭಯಂಕರವಾದ ಕೆಟ್ಟ ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇಟ್ಟು ಅವರು ಜೀವಿಸುವಂತವರಾಗಿದ್ರು. ಅದು ಹಾಗೆ ಅಲ್ಲಿಂದ ದೇವರು ನಡೆಸುವಾಗಲೂ ದೇವರಿರುವಾಗಲೂ ಅಂತಹದೇ ಮನಸ್ಥಿತಿಯಿಂದ ಅಂತಹದೇ ಮನಸ್ಸಾಕ್ಷಿಯಿಂದ ಅವರು ಪ್ರಯಾಣಿಸುವಂತವರಾಗಿದ್ರು. ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಐಗುಪ್ತದಲ್ಲಿ ಅವರು ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾಗ ಅಲ್ಲಿ ನಾವು ಯಾವುದೇ ರೀತಿ ಅವರಿಗೆ ಸಹಾಯ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ಅಡವಿಯಲ್ಲಿ ಅವರು ಪ್ರಯಾಣಿಸುತ್ತಿದ್ದಾಗ ಅಡವಿಯಲ್ಲಿ ಅವರೊಟ್ಟಿಗೆ ದೇವರಿದ್ದಾನೆ. ನೋಡಿ, ದೇವರು ಅವರೊಟ್ಟಿಗಿದ್ರು ಸಹ, ದೇವರ ಸೇವಕರು ಅವರೊಟ್ಟಿಗಿದ್ರು ಸಹ, ದೇವರು ಅವರೊಟ್ಟಿಗೆ ಮಾತಾಡ್ತಾ ಇದ್ರು ಸಹ, ದೇವರ ಅದ್ಭುತಗಳು ದೇವರ ಮಹತ್ಕಾರ್ಯಗಳು ಅವರ ಮಧ್ಯದಲ್ಲಿ ಜರುಗ್ತಾ ಇದ್ರು ಸಹ ಅವರಿಗೆ ಯಾವುದೇ ರೀತಿಯಲ್ಲಿ ದೇವರ ಮೇಲೆ ನಂಬಿಕೆ ಇರಲಿಲ್ಲ. ಬರೀ ಪರಿಸ್ಥಿತಿಗಳ ಮೇಲೆ ಮಾತ್ರ ನಂಬಿಕೆ ಇತ್ತು. ಪ್ರಿಯ ದೇವ ಮಗುವೆ, ಇಂದು ನೀನು ಮತ್ತು ನಾನು ಯೋಚಿಸಬೇಕಾದ ವಿಷಯ, ನಮ್ಮ ಕೆಟ್ಟ ಪರಿಸ್ಥಿತಿಗಳ ಮೇಲೆ ನಮ್ಮ ನಂಬಿಕೆ ಇದೆಯಾ, ಇಲ್ಲ ಪರಿಸ್ಥಿತಿಗಳನ್ನ ಬದಲಾಯಿಸುವಂತ ದೇವರ ಮೇಲೆ ನಮ್ಮ ನಂಬಿಕೆ ಇದೆಯಾ? ನನ್ನ ಸ್ಥಿತಿ ಏನೇ ಆಗಿರ್ಬೋದು, ನನ್ನ ಸ್ಥಿತಿ ಎಂತದೇ ಆಗಿರ್ಬೋದು, ಯಾಕಂದ್ರೆ ನಾವು ವಿಶ್ವಾಸಿಗಳಾಗಿ ನಾವು ಕೆಟ್ಟ ಸ್ಥಿತಿಯಲ್ಲಿ ಹಾದು ಹೋಗ್ತೇವೆ, ಅದು ನಿಜ. ಆದ್ರೆ ನನಗೆ ಎಂಥ ನಂಬಿಕೆ ಇದೆ? ಯಾಕಂದ್ರೆ ದೇವರು ಪರಿಸ್ಥಿತಿಗಳನ್ನ ಬದಲಾಯಿಸ್ತಾನೆ, ದೇವರು ಸ್ಥಿತಿಗಳನ್ನ ಮಾರ್ಪಡಿಸ್ತಾನೆ. ನಿನ್ನ ನನ್ನ ಪರಿಸ್ಥಿತಿಗಳನ್ನ ಬದಲಾಯಿಸಲಿಕ್ಕೆ ದೇವರಿಗೆ ಮಾತ್ರ ಸಾಧ್ಯ. ದೇವರೊಬ್ಬನೇ ಅವುಗಳಿಂದ ನಮ್ಮನ್ನು ಬಿಡಿಸಲಿಕ್ಕೆ ಸಮರ್ಥನಾಗಿದ್ದಾನೆ. ಭಯಪಡಬೇಡ, ಸೋತು ಹೋಗ್ಬೇಡ. ದೇವರು ನಿನ್ನನ್ನು ಬಿಡಿಸೇ ಬಿಡಿಸ್ತಾನೆ. ಹಾಗಾಗಿ ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇಡಬೇಡ. ನೀನ್ ಎಷ್ಟು ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇಡ್ತಾ ಇದೆಯೋ ಅಷ್ಟೇ ದೇವರ ಮೇಲೆ ನಂಬಿಕೆ ಇಡು. ಪರಿಸ್ಥಿತಿಗಳು ಹೇಗೆ ಬದಲಾಗಲ್ಲ ಅಂತ ನಂಬ್ತಾ ಇದೆಯೋ, ಪರಿಸ್ಥಿತಿಗಳು ಬದಲಾಗ್ತದೆ ಎಂಬುದಾಗಿ ದೇವರ ಮೇಲೆ ನಂಬಿಕೆ ಇಡು. ದೇವರ ಮೇಲೆ ನಂಬಿಕೆ ಇಡುವಾಗ ಎಲ್ಲಾ ಸ್ಥಿತಿಗಳು ಮಾರ್ಪಡ್ತವೆ. ಎಂಥದ್ದೇ ಸ್ಥಿತಿಯಾಗಿದ್ರು ಸಹ ಬದಲಾಗ್ತದೆ. ಅದನ್ನ ನಿನ್ ಕಣ್ಣಾರೆ ಕಂಡೇ ಕಾಣ್ತೀಯ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.